ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, ಅಡುಗೆ ಕಂಪ್ಲೀಟ್ ಈ ವ್ಲಾಗ್ ಫುಲ್ಲು ನಾವೇನೇನೆಲ್ಲ ಅಡುಗೆ ಮಾಡ್ತೀವಿ ಅನ್ನೋದಾಗಿರುತ್ತೆ. ಸ್ನ್ಯಾಕ್ಸ್ ಹೆಲ್ದಿಯಾಗಿ ಮನೇಲಿ ಏನೇನೆಲ್ಲ ಮಾಡ್ಕೋತೀವಿ ಅದಾಗಿರುತ್ತೆ. ಸೊ ತುಂಬ ಚೆನ್ನಾಗಿ ಕೇಳ್ತಾ ಇದ್ದೀರಾ ಅಡುಗೆ ವ್ಲಾಗ್ಸ್ ಮಾಡಿ ಇದೇ ಥರ ಅಂತ. ಸೊ that's why ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಲೈಕ್ ಮಾರ್ನಿಂಗ್, ಮಧ್ಯಾಹ್ನ, ಆಮೇಲೆ ಡಿನ್ನರ್ಗೆಲ್ಲ ಏನೇನು ಪ್ರಿಪೇರ್ ಮಾಡ್ತೀನಿ ಆ್ಯಂಡ್ ಏನೇನೆಲ್ಲ ಸ್ನ್ಯಾಕ್ಸ್ ತಿನ್ನಬೇಕಂತ ಅನ್ನಿಸ್ದಾಗ ಮನೇಲೇ ಹೇಗೆಲ್ಲ ಪ್ರಿಪೇರ್ ಮಾಡ್ತೀನಿ ಅಂತ ನಾನು ಈ ವ್ಲಾಗಲ್ಲಿ ಸುಮ್ಮನೆ ಹಂಗೆ ಒಂದು ಸಣ್ಣದಾಗಿ ನಾನು ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಅಗೈನ್ ಇದು ಡೈಲಿ ವ್ಲಾಗ್ ಸಹ ಆಗಿರುತ್ತೆ ಜೊತೆಗೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ 100% ಇದೇ ಥರ ಜಾಸ್ತಿ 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 ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇವಾಗ ಲೇಟ್ ಮಾಡೋದು ಬೇಡ, ವಿಡಿಯೋನ ನೋಡ್ಕೊಬನ್ನಿ. ನಮ್ಮನೆಗೆ ಟಿಫನ್ ಪ್ರಿಪೇರ್ ಮಾಡ್ತಾಯಿದ್ದೀನಿ, ರವೆ ರೊಟ್ಟಿ. ಇದನ್ನು ರವೆ ರೊಟ್ಟಿ ಅವ್ರು ರವೆ ದೋಸೆ ಏನಾದರೂ ಹೇಳ್ಬೋದು. Because ರವೆ ರೊಟ್ಟಿ ಅಂದರೆ ಯೂಶ್ವಲಿ ಕೈಯಲ್ಲೆಲ್ಲ ಬಡಿತಾರೆ ಗೊತ್ತಾ, ಲೈಕ್ ಆ ಥರ. ಆ್ಯಂಡ್ ಇದು ಲೈಕ್ I think dosa consistency ಕಲಸಿರೋದು ನಾನು. ಯೂಶ್ವಲಿ ಏನಪ್ಪ ಅಂತಂದರೆ ಈ ಥರ ಬರೀ ನಾರ್ಮಲ್ ಮಾಡ್ಕೋತಾ ಇದ್ದೆ, ಅಂದರೆ ಪ್ಲೇನ್ ಮಾಡ್ಕೋತಾ ಇದ್ದೆ. ಆರೆಲ್ಸ್ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಾಡ್ತಾಯಿದ್ದೆ. ಇವತ್ತು ನನ್ನ ತಲೆಗೆ ಬಂತು ಒಂದು ಸ್ವಲ್ಪ ಆ್ಯಡ್ ಮಾಡೋಣ ಇದಕ್ಕೆ ಅಂತ. ಗೊತ್ತಿಲ್ಲ ನನಗೂ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ನೋಡೋಣ ಹೇಗಿರುತ್ತೆ ಅಂತ ಆ್ಯಂಡ್ ಏನೇನೆಲ್ಲ ಆ್ಯಡ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನಂಗೆ ಅಡ್ವಾಂಟೇಜ್ ಏನಪ್ಪ ಅಂತಂದರೆ ನಮ್ಮ ಮನೇಲಿ ಏನು ಮಾಡಿದ್ರು ತಿಂತಾರೆ. ಹೆಲ್ದಿ ಆಗಿರಬೇಕು ಆ್ಯಂಡ್ ಟೇಸ್ಟಿ ಆಗಿರಬೇಕು ಅಷ್ಟೇ ಸಚಿನ್ ಕೇಳೋದು. ಸೊ ಅದೊಂದು ನನಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜು. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ, ಚೆನ್ನಾಗಿರೋದ ಮಧ್ಯ ಮಧ್ಯೆ ಸಿಕ್ಕಿದ್ರೆ ಅಂತ. ಆ್ಯಂಡ್ ಇದಕ್ಕೆ ಮೇಯ್ನಾಗಿ ಈರುಳ್ಳಿ ಯೂಶ್ವಲಿ ಆ್ಯಡ್ ಮಾಡ್ತೀವಿ. ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರೋವಂಥ ಏನು ಬೀನ್ಸು ಆ್ಯಂಡ್ ಕ್ಯಾರೆಟು, ತುರ್ಕೊಂಡಿರೋ ಕ್ಯಾರೆಟು, ಆಮೇಲೆ ಕ್ಯಾರೆಟು, ಸಣ್ಣದಾಗಿ ಹೆಚ್ಚಿರುವಂಥ ಬೀನ್ಸು ಆ್ಯಂಡ್ ತುರ್ಕೊಂಡಿರೋ ಕ್ಯಾರೆಟು, ಆಮೇಲೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಆ್ಯಡ್ ಮಾಡ್ತೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ನಂಗೆ ಗೊತ್ತಿಲ್ಲ, ನಾನು ಎಲ್ಲೂ ನೋಡಿಲ್ಲ. ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪ್ರಾಬ್ಲಿ ನೀವು ಮಾಡ್ತೀರಾ ಅನಿಸತ್ತೆ ಮನೆಗಳಲ್ಲಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಇದನ್ನೆಲ್ಲ ಈಗ ಇದಕ್ಕೆ ಹಾಕೋಣ. ಸೊ ಇವಾಗೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಹೇಗೆ ಮಾಡಿದ್ರು ಏನೇ ಮಾಡಿದ್ರು ಹೆಲ್ದಿಯಾಗಿ ಮಾಡಿದ್ರೆ ಸಕ್ಕತ್ತಾಗೇ ಇರುತ್ತೆ ಮನೇಲಿ. ಸೊ ನಿಮ್ಮ ಮನೇಲಿ ಮಕ್ಕಳು ಕಿತ್ತೋಗ್ಬಿಟ್ಟಿದೆ, ದೊಡ್ಡದಿದೆ, ಅದೆಲ್ಲ ಹಾಕ್ಬಿಡ್ತೀನಿ ಅಂತಲೇ ಗೊತ್ತಿಲ್ಲ. ಮಕ್ಕಳು ಅಥವಾ ಸ್ವಲ್ಪ ದೊಡ್ಡ ಮಕ್ಕಳು ಏನಾದರೂ ಈ ಥರ ತರಕಾರಿ ಎಲ್ಲ ತಿನ್ನಲ್ಲ ಅಂತ ಅಂದರೆ ಈ ಥರ ಮಾಡಿಕೊಟ್ರೆ ಈಸಿಯಾಗಿ ಒಳಗೋಗುತ್ತೆ. ನನಗೂ ಅಷ್ಟೇ, ನಾನು ತಿಂತಾ ಇರಲಿಲ್ಲ. ಸೊ ಈ ಥರದ್ರಲ್ಲೆಲ್ಲ ನಾನು ತರಕಾರಿಗಳನ್ನ ಆ್ಯಡ್ ಮಾಡ್ಕೋತೀನಿ. ಸೊ ಇವಾಗ ಇದು ರೆಡಿಯಾಗಿದೆ. ಒಂದು 15 ಮಿನಿಟ್ಸ್ ತೆಗೆದಿಡೋಣ ಹಾಗೆ. ಅಷ್ಟರಲ್ಲಿ ಚಟ್ನಿ ರೆಡಿ ಮಾಡ್ಕೊಂಬಿಡೋಣ. ಸೊ ಇವತ್ತು ಒಂಚೂರು ಡಿಫ್ರೆಂಟಾಗಿ ಏನಾದ್ರು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಡ್ರೈ ಫ್ರೂಟ್ ಚಟ್ನಿ ಮಾಡ್ತಾಯಿದ್ದೀನಿ. ಯಾವುದೋ ಒಂದು ವಿಡಿಯೋ ನೋಡಿದ್ದೆ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನನಗೂ ಗೊತ್ತಿಲ್ಲ. ಸೊ ಅದಕ್ಕೆ ಫಸ್ಟು ಪ್ಯಾನ್ಗೆ ಒಂಚೂರು ಆಯಿಲ್ ಹಾಕಿ ಟೊಮೊಟೊನ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕಡಲೆ ಬೀಜ, ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಕಡಲೆ, ಒಂದು ಸ್ವಲ್ಪ ಜೀರಿಗೆ ಆ್ಯಂಡ್ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬಿಸಿ ಆಗೋಯ್ತು, ಬಿಸಿ. ಸೊ ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಬೆಳ್ಳುಳ್ಳಿ ಮೇನ್ ಇಂಗ್ರೀಡಿಯೆಂಟ್ಸ್ ಇರೋದು ಬೆಳ್ಳುಳ್ಳಿ. ಆ್ಯಕ್ಚುಲಿ ಚಟ್ನಿಗಳಿಗೆ ನನಗೆ ತುಂಬ ಇಷ್ಟ ಬೆಳ್ಳುಳ್ಳಿ ಫ್ಲೇವರು. ಸೊ ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂಚೂರು ಕಾಯಿ ಹಾಕಿದ್ದೀನಿ, ನೀವು ಕೊಬ್ಬರಿ ಸಹ ಹಾಕ್ಕೋಬೋದು. ಸೊ ಇದೆಲ್ಲ ಇವಾಗ ಸ್ವಲ್ಪ ತಣ್ಣಗಾಗಲಿ. ಸೊ ಕೊತ್ತಂಬರಿ ಆ್ಯಂಡ್ ಟೊಮ್ಯಾಟೊ ಇದನ್ನು ಹಾಕೊಳ್ಳೋಣ. ಒಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ, ನಾನು ಫ್ರೈ ಮಾಡ್ಕೊಂಡಿರೋದೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ರುಬ್ಕೊಳ್ಳೋಣ ಚೂರು. ಸೊ ಇದು ರುಬ್ಬಿದ ಮೇಲೆ ಈ ಥರ ಕಾಣಿಸ್ತಾ ಇದೆ. ಇದನ್ನು ನಾನಿವಾಗ ಸಚಿನ್ಗೆ ಟಿಫನ್ ಮಾಡಿಕೊಡ್ಬೇಕು. ಅವನು ತಿಂದು ಹೇಗಿದೆ ಅಂತ ಹೇಳಬೇಕು. ಅಲ್ಲಿವರೆಗೂ ನನಗೆ ಸಮಾಧಾನ ಇರಲ್ಲ. ಆ್ಯಕ್ಚುಲಿ ಅವ್ನು ಇವಾಗ ಎದ್ದಿದ್ದಾನೆ ಆಲ್ರೆಡಿ. ಅಯ್ಯೋ, ಅವ್ನು ಯಾವಾಗ ಫ್ರೆಶ್ ಅಪ್ ಆಗ್ತಾನಪ್ಪ, ಅವ್ನು ಯಾವಾಗ ಟಿಫನ್ ಕೇಳ್ತಾನಪ್ಪ ಅನ್ಸೋಕೆ ಶುರು ಆಗ್ಬಿಟ್ಟಿದೆ. Because ನನಗೆ ಹಂಗೆ ಮಾಡಿದ ತಕ್ಷಣ ಅವ್ನು ತಿನ್ನಬೇಕು, ಸ್ಪೆಷಲಾಗಿ ಏನಾದರೂ ಮಾಡಿದ ತಕ್ಷಣ ಅವ್ನು ತಿನ್ನಬೇಕು, ಅವ್ನು ಹೇಗಿದೆ ಅಂತ ಹೇಳಬೇಕು, ಆವಾಗಲೇ ನನಗೆ ಖುಷಿ. ಸೊ ಇವಾಗ ಚಟ್ನಿಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂಚೂರು ಕಡಲೆಬೇಳೆ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತಾಯಿದ್ದೀನಿ. ಗೊತ್ತಿಲ್ಲ, ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಒಗ್ಗರಣೆ ಕೊಡ್ತಾ ಇರೋದು ಹೇಗಿರುತ್ತೆ ಅಂತ. ಯೂಶ್ವಲಿ ಚಟ್ನಿಗೆ ನಾನು ಒಗ್ಗರಣೆ ಎಲ್ಲ ಮಾಡಲ್ಲ. ಇಲ್ಲಿ ದೋಸೆ ರೆಡಿ ಆಗ್ತಾ ಇದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ಲ. ಸೊ ಇಲ್ಲಿ ಚೆನ್ನಾಗಿರೋ ದೋಸೆ ರೆಡಿಯಾಗಿದೆ. ಈಗ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ. ನೋಡು ಎಷ್ಟು ಕಲರ್ಫುಲ್ ಆಗಿದೆ. ಏನೇನು ಹಾಕಿದ್ದೀನಿ ಹೇಳು ಇದಕ್ಕೆ?
ಕೊತ್ತಂಬರಿ, ಕ್ಯಾರೆಟು, ಈರುಳ್ಳಿ, ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಎಲ್ಲ ಅದು.
ಸ್ವಲ್ಪ ಕ್ರಿಸ್ಪಿ ಮಾಡಿ. ಉಲ್ಟಾ.
ಮಾಡಿದ್ದೀನಿ.
ಆಗಿಲ್ಲ ಅಷ್ಟೆ.
ಇದು ಹುಳ್ಳಿಕಾಯಿ.
ಹೌದಾ? ಬೀನ್ಸು.
ಬೀನ್ಸ್.
ಓಕೆ.
ಈಗ ತಿಂದು ಹೇಳು ಎಷ್ಟು ಹೆಂಗಿದೆ ಅಂತ. ಹಾಕ್ತೀನಿರು ನಿಂಗೆ, ಅವನು ಕೊಡೋದು ಕ್ರಿಸ್ಪಿಯಾಗಿ ಮಾಡ್ಕೊಡ್ತೀನಿ. ಹೆಂಗಿದೆ ಅಂತ ಹೇಳಿ ಇವಾಗ.
ಇನ್ನೂ ಸ್ವಲ್ಪ ಕ್ರಿಸ್ಪಿ ಮಾಡ್ಬೇಕು. ಇನ್ನೂ ಒಂದು ತುತ್ತು ಬಾಯಿಗೆ ಹಾಕಿಲ್ಲ, ಕ್ಯಾಮ್ರಾ ಹಿಡ್ಕೊಂಡ್ ಬಂದ್ಬಿಟ್ಟೆ.
ನಾನು ಮುಂಚೆನೇ ಹೇಳ್ದೆ ತಾನೆ ನಿಂಗೆ ಹೇಳು ಅಂತ.
ಹಾಂ,
ಹೇಳು ಹೆಂಗಿದೆ ಅಂತ.
ಚೆನ್ನಾಗಿದೆ. ಚಟ್ನಿ ಸೂಪರ್ ಆಗಿದೆ ಫ್ಲೇವರ್.
ಹೌದಾ? ನಿಜ? ಅದೇನು ಚಟ್ನಿ ಗೆಸ್ ಮಾಡು. ಡ್ರೈ ಫ್ರೂಟ್ಸ್ ಚಟ್ನಿ.
ಹೌದಾ? ಏನೇನು ಹಾಕಿದೆ?
ಬಾದಾಮಿ, ಗೋಡಂಬಿ,
ಬಾ ಬಾ ಬಾ.
ಆಮೇಲೆ ಏನದು ದ್ರಾಕ್ಷಿ, ಟೊಮ್ಯಾಟೊ,
ದ್ರಾಕ್ಷಿನೂ ಹಾಕ್ತಾರಾ?
ಕಾಯಿ, ಕಡಲೆ ಬೀಜ, ಕಡಲೆ ಎಲ್ಲ, ಟೊಮ್ಯಾಟೊ, ಹಾಂ ಎಲ್ಲ ಮಿಕ್ಸು.
ಚೆನ್ನಾಗಿದೆ ಚಟ್ನಿ, ಒಂಥರ ತುಂಬ ಡಿಫ್ರೆಂಟ್ ಆಗೈತೆ ಟೇಸ್ಟು. ದೋಸೆನೂ ಚೆನ್ನಾಗಿದೆ. ಒಂದು ಸ್ವಲ್ಪ ಕ್ರಿಸ್ಪಿ ಮಾಡಿ ಈ ಜಾಗದಲ್ಲಿ.
ಯಾವ ಜಾಗದಲ್ಲಿ? ಇವತ್ತು ಫ್ರೆಂಚ್ ಫ್ರೈಸ್ ಮಾಡೋಣ ಅಂತ ಆಲೂಗಡ್ಡೆ ಎಲ್ಲ ಫ್ರೈಸ್ ಥರ ಕಟ್ ಮಾಡಿಟ್ಕೊಂಡಿದ್ದೀನಿ ನೋಡಿ, ಪರ್ಫೆಕ್ಟ್ ಶೇಪ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನೀರು ಕುದೀತಾ ಇದೆ. ನೀರು ಕುದಿ ಬಂದಮೇಲೆ ಇದನ್ನು ಅದಕ್ಕೆ ಹಾಕ್ತೀನಿ. ಏನಾದರೂ ತಿನ್ಬೇಕನ್ನಿಸ್ತಾನೆ ಇರುತ್ತೆ ನನಗೆ ಈ ಟೈಮಲ್ಲಿ. ಸೊ that's why ಇವತ್ತು ಈ ರೆಸಿಪಿ ಮಾಡ್ತಾಯಿದ್ದೀನಿ. ಬಿಸಿಯಾಗಿದೆ ನೀರು, ಸೊ ಬಿಸಿನೀರಿಗೆ ಹಾಕಬೇಕು, ಒಂಚೂರು ಬಾಯ್ಲ್ ಆಗಬೇಕು ಅದು. ಸೊ ಇವಾಗ ಒಂಚೂರು ಬೇಯಿಸ್ಕೊಂಡಿದ್ದೀನಿ. ಬಿಸಿನೀರಿಗೆ ಹಾಕಿದ್ನಲ್ಲ ಅದೆಲ್ಲ ತೆಗ್ದಿದ್ದೀನಿ. ಅದಕ್ಕೆ ಇವಾಗ 1 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಗೆ ಮಿಕ್ಸ್ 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 ಮಿಕ್ಸ್. ಇವಾಗ ಇದು ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ಇವಾಗ ಫ್ರೈ ಮಾಡಬೇಕು. ನಾನು ಯೋಚನೆ ಮಾಡ್ತಾಯಿದ್ದೀನಿ ಶಾಲು ಫ್ರೈ ಮಾಡಲಾ ಆರ್ ಡೀಪ್ ಫ್ರೈ ಮಾಡಲಾ ಅಂತ, ನೋಡೋಣ. ಇವಾಗ ಡೀಪ್ ಫ್ರೈ ಮಾಡಿಬಿಡೋಣ ಒಂದು ಸ್ವಲ್ಪ ಫಸ್ಟು ಅಂತ ಅಂದ್ಬಿಟ್ಟು ನಾನು ಆಯಿಲ್ ಕಾಯಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಈಗ ನಮ್ಮ ಮನೇಲಿ ಆ್ಯಕ್ಚುಲಿ ಡೀಪ್ ಫ್ರೈ ಜಾಸ್ತಿ ತಿನ್ನೋಲ್ಲ, ಬಟ್ ಸ್ಟಿಲ್ ಮಾಡ್ತಾಯಿದ್ದೀನಿ ಇವತ್ತು. ಹೆಣ್ಮಕ್ಳು ಏನೇನೆಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡಬೇಕಂದ್ರೆ, ಇದು ಸ್ನ್ಯಾಕ್ಸು, ಇದು ABC ಜ್ಯೂಸಿಗೆ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಜೊತೆಗೆ ಸಾಂಬಾರಿಗೆ ಇಲ್ಲಿ ತರಕಾರಿನ ಕಟ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಸಿಂಪಲ್ಲಾಗಿ ಒನ್ ಟೈಮ್ಗೆ ಬೇಳೆ ಸಾಂಬಾರು ಮಾಡ್ತಾಯಿರೋದು, ಅದಕ್ಕೆ ತರಕಾರಿ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಬೇಳೆ ಕೂಗಕ್ಕೆ ಇಟ್ಟಿದ್ದೀನಿ, ಇಲ್ಲಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದು ಹೆಣ್ಮಕ್ಳ ಕತೆ. ಆಗ ಇನ್ನೊಂದು ಬ್ಯಾಚ್ ಹಾಕಿದ್ದೀನಿ. ಪಾಪು ನೋಡ್ಕೋತಾ ಇದ್ದಾನೆ ಅವನು.
ಸೊ ಇನ್ನೊಂದು ಬ್ಯಾಚ್ ಹಾಕಿದ್ದೀನಿ. ಇಲ್ಲಿ ಏನದು ಸಾಂಬಾರಿಗೆ ಬೇಳೆ ವಿಷಲ್ ಬರ್ತಾ ಇದೆ. ಸೊ ಒಂದು ವಿಷಲ್ ಬಂದ ತಕ್ಷಣ ಅದನ್ನು ತೆಗೆದು ತರಕಾರಿ ಹಾಕಬೇಕು. ಇದು ಬೇಯೋ ಅಷ್ಟರಲ್ಲಿ ತರಕಾರಿ ಕಟ್ ಮಾಡ್ಕೊಬಿಡೋಣ. ಹೇಳದ್ನಲ್ಲ ABC juice ಅಂತ, ಇದು ಆ್ಯಕ್ಚುಲಿ ಮಾಡ್ತಾ ಇರೋದು ಮಾರ್ನಿಂಗ್ ಟೈಮ್ ಕುಡಿಯೋದಕ್ಕೆ. ಯೂಶ್ವಲಿ ಬೆಳಗ್ಗೆ ಎದ್ದ ತಕ್ಷಣ ಇದು ಕುಡಿದ್ರೆ ತುಂಬ ಒಳ್ಳೆಯದು. ಸೊ ನಮಗೆ ಸ್ವಲ್ಪ ಟೈಮ್ ಆಗ್ತಾಯಿಲ್ಲ ಬೆಳಗ್ಗೆ ಎದ್ದ ತಕ್ಷಣ ಇದೆಲ್ಲ ಮಾಡ್ಕೊಳಕ್ಕೆ. ಅದಕ್ಕೆ ಇದನ್ನಿಷ್ಟನ್ನು ABC ಅಂದರೆ ಆ್ಯಪಲ್, ಕ್ಯಾರೆಟ್ ಆ್ಯಂಡ್ ಬೀಟ್ರೂಟ್ ಇಷ್ಟನ್ನು ರುಬ್ಬಿಟ್ಟು ಮಿಕ್ಸಿಯಲ್ಲಿ ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟು ಅದನ್ನು ಐಸ್ ಕ್ಯೂಬ್ ಮಾಡಿ ಇಟ್ಬಿಡೋದು. ಡೈಲಿ ಒಂದೊಂದು ಕ್ಯೂಬ್ನ ಬಿಸಿನೀರು ಒಳಗೆ ಹಾಕ್ಕೊಂಡು ಕುಡಿಯೋದು. ಸೊ ಈಸಿ, ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ತುಂಬ ಒಳ್ಳೆಯದು. ಸೊ ಅದಕ್ಕೆ ಇದನ್ನು ರೆಡಿ ಮಾಡ್ತಾಯಿದ್ದೀನಿ ಇವತ್ತು. ಸೊ ಹೇಳ್ದೆ ಅಲ್ಲ, ಇದಾಗೋ ಅಷ್ಟರಲ್ಲಿ ಇದನ್ನು ಕಟ್ ಮಾಡ್ಕೊಂಡಿದ್ದಾಯಿತು. ಇವತ್ತು ಆ್ಯಕ್ಚುಲಿ ಪನ್ನೀರ್ ಮಾಡಬೇಕಿತ್ತು, ಹಾಲು ತರಿಸಿದ್ದೆ, ಬಟ್ ಇವತ್ತು ಟೈಮ್ ಆಗಲಿಲ್ಲ. ಶೂಟೆಲ್ಲ ಮಾಡಿ ಸ್ವಲ್ಪ ಬೆಳಗ್ಗೆ ಎದ್ದಿದ್ದು ಲೇಟು. ಸೊ ಅದ್ರ ಜೊತೆ ಒಂದು ಶೂಟ್ ಇತ್ತು, ಅದನ್ನು ಮುಗಿಸ್ಕೊಂಡು ಆ್ಯಂಡ್ then ಈ ಅಡುಗೆ ಎಲ್ಲ ಪ್ಲ್ಯಾನ್ ಇತ್ತಲ್ಲ, ಸೊ that's why paneer ಒಂದು ಮಾಡೋಕ್ಕಾಗಿಲ್ಲ. ಅದನ್ನು ಆ್ಯಕ್ಚುಲಿ ಈಸಿ. ಆ ಹಾಲು ಕಾಯಿಸ್ಕೊಂಡು ನೀವು ನೋಡಿರ್ತೀರ ನನ್ನ ವ್ಲಾಗಲ್ಲಿ, ಹಾಲನ್ನ ಕಾಯಕ್ಕೆ ಇಟ್ಬಿಟ್ಟಿದ್ದಿದ್ರೆ ಅದು ಈಸಿ ಆಗ್ತಿತ್ತು, ಬಟ್ ಅದನ್ನು ಮಾಡೋಕ್ಕಾಗಿಲ್ಲ. ನೋಡ್ತೀನಿ, ಟ್ರೈ ಮಾಡ್ತೀನಿ. ಮಲ್ಕೋಬೇಕು ಒಂದು ಸ್ವಲ್ಪ ಹೊತ್ತು ಅಂತ ಬೇರೆ ಇದೆ. ಸೊ ಆದರೆ ಮಾಡ್ತೀನಿ, ಇಲ್ಲ ಅಂತಂದರೆ ನಾಳೆ ಮಾಡ್ತೀನಿ. ನೋಡೋಣ ಅದನ್ನು ಮಾಡೋದಾ ಅಥವಾ ನಾಳೆ ಮಾಡೋಣ ಅಂತ. ಸೊ ಸದ್ಯಕ್ಕೆ ಇವತ್ತು ಇಷ್ಟು ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಏನಿಲ್ಲ, ಸಿಂಪಲ್. ನಾನು ಫಸ್ಟು ಒಂದು ಸ್ವಲ್ಪ ಬೇಳೆನ ಬೇಯಿಸ್ಕೊಂಡ್ಬಿಡ್ತೇನೆ. ಆ್ಯಕ್ಚುಲಿ ನನಗೆ ಬೇಳೆ ಸಾಂಬಾರಿಗೆ ಈ ಥರ ಬೇಳೆ ಬೇಳೆ ಇರಬಾರ್ದು, ಫುಲ್ ನುಣ್ಣಗಾಗಿರಬೇಕು ಬೇಳೆ. ಸೊ that's why ಫಸ್ಟೇ ಬೇಳೆನ ಒಂಚೂರು ಬೇಯಿಸ್ಕೊಂಡು ಟೊಮ್ಯಾಟೊ ಜೊತೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಡ್ತೀನಿ. ಏನ ಟೊಮ್ಯಾಟೋನೆಲ್ಲ, ಬೇಳೆ ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ, ಯಾಕೆಂದರೆ ತರಕಾರಿ ಬೇಗ ಬೆಂದು ಬಿಡುತ್ತೆ ಅಲ್ಲ. ಸೊ that's why ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಓಕೆ, then ಇದಕ್ಕೆ ಇಲ್ಲಿರೋ ತರಕಾರಿನ ಹಾಕ್ತೀನಿ. ಆಲೂಗಡ್ಡೆ ಎಲ್ಲ ಫ್ರೆಂಚ್ ಫ್ರೈಸ್ಗೆ ಹಾಕ್ತಿದ್ದೀನಿ, ಆಲೂಗಡ್ಡೆ ಇಲ್ಲ. ಸೊ ತರಕಾರಿ ಎಲ್ಲ ಇವಾಗ ಇನ್ನೊಂದೆರಡು ವಿಷಲ್ ನೀಟಾಗಿ ಕೂಗ್ಸೋಣ. ಇಲ್ಲಿ ಇನ್ನೊಂದು ಬ್ಯಾಚ್ ಆಗ್ತಾ ಇದೆ. ಸೊ ಈಗ ಇಲ್ಲಿ ರೆಡಿಯಾಗಿದೆ. ಇದಕ್ಕೆ ನಾನು ಈ ಮಿಕ್ಸ್ಚರ್ ಹಾಕ್ತಿದ್ದೀನಿ. ಇದರಲ್ಲಿ ಏನಿದೆ ಅಂದರೆ ಉಪ್ಪು, ಖಾರದ ಪುಡಿ, ಒಂಚೂರು ಗರಂ ಮಸಾಲ ಇದೆ. ಸೊ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಸಚಿನ್ಗೆ ಕೊಡುವ, ನೋಡೋಣ ಏನು ಹೇಳ್ತಾನೆ ಅಂತ. ಒಂಚೂರು ಮ್ಯಾಗಿ ಮಸಾಲ ಇತ್ತು, ಅದನ್ನು ಹಾಕಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಆಗಿದೆ. ಸಚಿನಿಗೆ ಸರ್ವ್ ಮಾಡೋಣ ಈಗ. ಸೊ ಸೌಂಡ್ ನೋಡಿದ್ರ ಹೆಂಗಿದೆ? ನಂಗೆ ತಡಿಯೋಕ್ಕಾಗ್ತಾಯಿಲ್ಲ. ನಾನು ಫಸ್ಟ್ ಟೇಸ್ಟ್ ಮಾಡ್ತೀನಿ. ಚಳಿಗೂ ಅದಕ್ಕೂ ಸಕ್ಕತ್ತಾಗಿರುತ್ತೆ. ಎಕ್ಸಾಕ್ಟ್ ಫ್ರೆಂಚ್ ಫ್ರೈಸ್ ನೀವೇನು ಹೊರಗಡೆ ತಿಂತೀರ ಅದೇ ಥರ. ರಿಯಾಕ್ಷನ್ ನೋಡೋಣ ಹೇಗಿರತ್ತಂತ. ಸಚ್ಚು, ಎಲ್ಲಿದ್ಯಾ?
ಫ್ರೆಂಚ್ ಫ್ರೈಸ್ ಮಾಡ್ತಿದ್ದ?
ಇಲ್ಲ, ತರಿಸಿದ್ದು ಇವಾಗ ಆನ್ಲೈನಲ್ಲಿ. ಅಲ್ಲೇ ಕಿಟಕಿಲಿ ಇಸ್ಕೊಂಡೆ. ಅವನಿಗೆ ಸಾಸ್ ಎಲ್ಲ ಇಷ್ಟ ಆಗಲ್ಲ, ಸುಮ್ಮನೆ ಶಾಸ್ತ್ರಕ್ಕೆ ಅಂತ ಇಟ್ಟಿದ್ದೀನಿ ನಾನು ಸಾಸ್ನ ಅಷ್ಟೇ ಮನೇಲಿ ಇತ್ತಂತ. ಹೆಂಗಿದೆ ಹೇಳು.
ಏನು ಬಾಬು, ಸೂಪರ್ ಆಗಿದೆ ನಿಜವಾಗ್ಲು.
ನೀವು ಕೆಫೆಲ್ ಮಾಡ್ತಿದ್ದಕ್ಕಿನ್ನ
ಚೆನ್ನಾಗಿದೆ, ಸಾಫ್ಟಾಗಿ.
ಫ್ರೆಶ್ ಆಗಿ.
ನಾವು ಪನ್ನೀರ್ ಏನು ಮಾಡ್ತಾ ಇದೆಯಾ, ಅದಕ್ಕೆ ನಾನು ಬಂದಿಲ್ಲ. ಪನ್ನೀರ್ ಅಲ್ವಾ ಬಿಡು ಅಂತ.
ಪನ್ನೀರ್ ಮಾಡೋಣ ಅಂದ್ಕೊಂಡೆ. ಇದು ಜಸ್ಟ್ ನಾವು ಊಟ, ಆ್ಯಕ್ಚುಲಿ ಏನು ಗೊತ್ತಾ, ಊಟ ಮಾಡ್ತಾ ಇದ್ವಲ್ಲ ಆವಾಗ ಏನಾದರೂ ಸೈಡ್ಸಿಗೆ ಮಾಡೋಣ ಅಂತ ಅನ್ನಿಸ್ತು. ಆಲೂಗಡ್ಡೆ ಫ್ರೈ ಮಾಡಬೇಡ ಅಂತ ಹೋದೆ. ತಿಂದ್ಬಿಟ್ವಿ ಊಟನ. ಇನ್ನೇನು ಕಟ್ ಮಾಡಿದ್ದೀನಿ ಫ್ರೈ, ಇನ್ನೇನು ಮಾಡೋದು ಅಂದ್ಬಿಟ್ಟು ಫ್ರೆಂಚ್ ಫ್ರೈಸ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡಿದೆ.
ಚೆನ್ನಾಗಿದೆ. Thank you.
ಅಷ್ಟೇ. ಇವಾಗ ಅಡುಗೆ ಮನೆಗೆ ಹೋಗೋಣ, ಇನ್ನೇನಾಗಿದೆ ಅಂತ. ನನ್ನ ಫೋನಲ್ಲಿ, ಸಚಿನ್ ಫೋನಲ್ಲಿ, ಇಬ್ಬರು ಫೋನಲ್ಲೂ ನಮ್ಮ ಮಕ್ಕಳದೇನೆ ಫೋಟೋಸು ವೀಡಿಯೋಸು ಜಾಸ್ತಿ ಇದೆ. ದಿನಕ್ಕೊಂದು 10 ವೀಡಿಯೋ 10 ಫೋಟೋ ಆದರೂ ತೆಗ್ದಿರ್ತೀವಿ ಆ್ಯಕ್ಚುಲಿ. ಸೊ ನಾನು ಆಗಲೇ ಹೇಳ್ತಿದ್ದೆ, ನಾನು ತುಂಬ ಆಯಿಲ್ ಕಮ್ಮಿ ಯೂಸ್ ಮಾಡೋದು. ಫ್ರೈ ಐಟಮ್ಸ್ ಎಲ್ಲ ನಾವು ತುಂಬ ಕಮ್ಮಿ ತಿನ್ನೋದು. ಇದಕ್ಕೂ ಅಷ್ಟೇ, ಇದು ಡೀಪ್ ಫ್ರೈ ಆ್ಯಕ್ಚುಲಿ. ನೋಡಿ, ಈ ಎಣ್ಣೆ ಚಿತ್ರಾನ್ನಕ್ಕೆಲ್ಲ ಎಣ್ಣೆ ಹಾಕಲ್ವ, ಅಷ್ಟೇ ಎಣ್ಣೆ ಹಾಕಿರೋದು ಚಿಕ್ಕ ಬಾಣಲೀಲಿ ನಾನು. ಯಾಕೆಂದರೆ ಮತ್ತೆ ನಾನು ಇದನ್ನ ರೀಯೂಸ್ ಮಾಡಲ್ಲ, ಒಂದೇ ಸತಿ ಯೂಸ್ ಮಾಡೋದು ಡೀಪ್ ಫ್ರೈ ಆಯಿಲ್ಸ್ ಎಲ್ಲನೂ. ಸೊ that's why ಚಿಕ್ಕ ಬಾಣಲಿಗೆ ಚೂರೇ ಚೂರು ಎಣ್ಣೆ ಹಾಕಿ ಡೀಪ್ ಫ್ರೈ ಮಾಡೋದು. ಸೊ ಇವಾಗ ಬೀಟ್ರೋಟು ಆ್ಯಂಡ್ ಕ್ಯಾರೆಟು ಬಿದೋಗ್ತಾ ಇದೆ ಅಲ್ಲ, ಶಿಟ್.
ಆ್ಯಂಡ್ ಆ್ಯಪಲ್ ಇಷ್ಟನ್ನು ಹಾಕಿ ರುಬ್ಬಿ ಎತ್ತಿಟ್ಟು ಕುಡಿಯೋದು. ಇವಾಗ ಇಷ್ಟನ್ನು ರುಬ್ಬೋಣ. ನೀರು ಹಾಕಿದ್ದೀನಿ ಒಂಚೂರು. ಇಷ್ಟು ಗಟ್ಟಿಯಾಗಿ ರುಬ್ಕೊಂಡ್ರೆ ಈಸಿಯಾಗಿ ಕ್ಯೂಬ್ಸ್ ಆಗುತ್ತೆ.
ಏನು ಪಾಪು, ಅದು ಬ್ರೆಡ್ ಇದ್ದಂಗೆ ಐತೆ. ಬ್ರೆಡ್ನ ತಗೊಂಡು ರುಬ್ಬಿರೋ ಥರ ಐತೆ.
ಬೀಟ್ರೂಟ್ ಅಲ್ವಾ, ಅದಕ್ಕೆ. ಮತ್ತೆ ಇನ್ನೊಂದೇನಂದ್ರೆ, ಇದನ್ನ ಕೆಲವರು ಸೋಸ್ತಾರೆ, ಆಯ್ತಾ?
ಸೋಸ್ತಾರೆ.
ಸೋಸ್ಬಾರ್ದು. ಸೋಸಿದ್ರೆ ಅದ್ರದ್ದೆಲ್ಲ ಅದ್ರಲ್ಲೇ ಹೋಗ್ಬಿಡುತ್ತೆ, ಬರೀ ನೀರು.
ಅದ್ರದ್ದೆಲ್ಲ ಅದರಲ್ಲೇ ಹೋಗ್ಬಿಡುತ್ತೆ, ಅದಕ್ಕೆ ಸೋಸ್ಬಾರ್ದಾ? ಏನು ಅದ್ರದ್ದೆಲ್ಲ? ನಾ ಅದೇ ಹಾಕ್ತೀನಿ.
ಅಲ್ಲ, ಅದು ಅದ್ರದ್ದು ಕಂಟೆಂಟ್ ಎಲ್ಲ, ತರಕಾರಿದು ಏನೇನಿರುತ್ತೆ, ಅಂಶಗಳು ಏನೇನಿರುತ್ತೆ, ಅದೆಲ್ಲ ಅದರಲ್ಲೇ ಹೋಗ್ಬಿಡುತ್ತೆ. ಸೊ ಅದಕ್ಕೇನೆ ಸೋಸಕ್ ಹೋಗ್ಬಾರ್ದು, ಹಾಗೆ ಹಾಕ್ಬೇಕು.
ಓಕೆ.
ಸೊ ಟೇಸ್ಟ್ ಮಾಡು ಒಂದು ನೋಡೋಣ. ಶುಗರ್ ಹಾಕಿಲ್ಲ, ಶುಗರ್ ಫ್ರೀ, ಓಕೆನಾ? ಸ್ವಲ್ಪ ಸಾಲ್ಟ್ ಹಾಕೊಂಡು, ಹನಿ ಹಾಕೊಂಡು ಬಿಸಿನೀರಲ್ಲಿ ತಿನ್ಬೋದು, ಗಲೀಜು. ಯಾ.
ಆಪಲ್ ಎಷ್ಟು ಹಾಕ್ದೆ?
ಎರಡು.
ಬೀಟ್ರೋಟ್ ರಾ ಮಕ್ಕೊಡ್ದಂಗೆ ಆಗ್ಬಿಡ್ತು.
ಅದೇ ಮತ್ತೆ ABC juice ಕಣ್ಣು ಮುಚ್ಕೊಂಡು ಕುಡ್ಕೊಬಿಡ್ಬೇಕು.
ಚೆನ್ನಾಗೈತೆ ಅದು, ಮಕ್ಕೊಡ್ದಂಗೆ ಆಗ್ಬಿಡ್ತು.
ಇನ್ನು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಕಂಬೈನ್ ಆಗಿ ಚೆನ್ನಾಗಿರುತ್ತೆ.
ಈಗೇನು ಹಾಕೋದು ಬೇಡ.
ಈಗ ಕುಡಿಬೇಕಾದ್ರೆ ಒಂಚೂರು ಸಾಲ್ಟು ಮತ್ತೆ ಹನಿ ಹಾಕೊಂಡು ಕುಡಿಬೋದು.
ಓಕೆ, ಇದಕ್ಕೆ ಹಾಕಿ ಇವಾಗ.
ಇದನ್ನ ಇದಕ್ಕೆ ಹಾಕೋಣ, ಹಾಕು. ಹಾ ಹೌದು, ಪುದೀನ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರ್. ಸೊ ಹಿಂಗೆ ಟ್ರೇ ಒಳಗೆ ಹಾಕೊಂಡು ಒಂದು ಒಂದು ಕ್ಯೂಬ್ನ ತೊಗೊಂಡು ಬಿಸಿನೀರಿಗೆ ಹಾಕಿ, ಒಂಚೂರು ಹನಿ ಹಾಕೊಂಡು, ಉಪ್ಪು ಹಾಕೊಂಡು,
ಒಂದು ಕ್ಯೂಬ್ ತಗೊಂಡು ಬಿಸಿನೀರು ತಗೊಂಡು ನುಂಗ್ಬಿಡೋದು.
ಉಪ್ಪು ಹಾಕೊಂಡು ತಿನ್ನೋದು.
ಹ್ಮ್.
ಮಾತ್ರೆ ಥರ ನುಂಗೋದಂತೆ.
ಕುಡ್ಕೋ ಇನ್ನು ಮಿಕ್ಕಿದ್ದು.
ಸೊ ಇದನ್ನ ಫ್ರೀಸರಲ್ಲಿ ಇಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಕ್ಯೂಬ್ ಆಗಿರುತ್ತೆ.
ಓ, ಅದು ಗೊತ್ತೇ ಇಲ್ಲ, ಅದು ಕಂಡಿಡಿದ್ಬಿಟ್ಲು.
ಸೊ ನಾ ಹೇಳದ್ನಲ್ಲ ನೋಡಿ, ಇವಾಗ ತರಕಾರಿನೂ ಬೆಂದಿರುತ್ತೆ, ಬೇಳೆನೂ ಬೆಂದಿರುತ್ತೆ. ಸೊ ಇದಕ್ಕೆ ಒಗ್ಗರಣೆ ಹಾಕಿದ್ರೆ ಬೇಳೆ ಸಾಂಬಾರು ರೆಡಿ. ತುಂಬ ಸಿಂಪಲ್ಲಾಗಿ ನಂಗೆ ಈ ಥರ ಇಷ್ಟ ಆಗುತ್ತೆ. ನನಗೆ ಈ ಮಸಾಲೆ ಹಾಕಿ ಕಾಯೆಲ್ಲ ರುಬ್ಬಿ ಮಾಡ್ತಾರೆ, ನಂಗೆ ಅದಕ್ಕಿಂತ ಈ ಥರ ಸಿಂಪಲಾಗಿ ತಿಳಿ ಸಾರು ಥರ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಇವತ್ತು ಅದಕ್ಕೆ ಒನ್ ಟೈಮ್ಗೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಾನು ಮಾಡಿ ತುಂಬ ದಿನ ಆಗೋಯ್ತು ಇನ್ನು. ಸೊ ಇವತ್ತು ಏನಪ್ಪ ಸ್ನ್ಯಾಕ್ಸ್ ಅಂದರೆ ಹೆಲ್ದಿ ಸ್ನ್ಯಾಕ್ಸ್. ನಂಗೆ ಅವಾಗವಾಗ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ ಏನಾದ್ರು ತಿನ್ಬೇಕಂತ. ಆ್ಯಕ್ಚುಲಿ ನಾನು ಅಡುಗೆ ಮನೆಗೆ ಬಂದಿದ್ದು ಯೂಶ್ವಲಿ ಕಡಲೆ ಬೀಜನ ರೋಸ್ಟ್ ಮಾಡಿ ಬೆಲ್ಲ ಹಾಕ್ಕೊಂಡು ಆರ್ ಸಕ್ಕರೆ ಹಾಕ್ಕೊಂಡು, ಬೆಲ್ಲ ಹಾಕ್ಕೊಂಡು ಎಸ್ಪೆಷಲಿ ರುಬ್ಕೊಂಡು ತಿನ್ನೋದು ಸಕ್ಕತ್ತಾಗಿರುತ್ತೆ ಅಂತ ಅದನ್ನು ಮಾಡೋಣ ಅಂತ ಬಂದೆ. ಸೊ ಇವೆಲ್ಲ ಅಡುಗೆ ಮನೇಲಿ ಕಾಣಿಸ್ತಲ್ಲ, ಇವೆಲ್ಲ ಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ರುಬ್ಬಿಟ್ಟು ಇಟ್ಟರೆ ಒಂದು ಹೆಲ್ದಿ ಸ್ನ್ಯಾಕ್ಸ್ ಆಗುತ್ತಲ್ಲ ಅಂತ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಏನೇನಿರುತ್ತೆ ಎಲ್ಲ ಡ್ರೈ ಫ್ರೂಟ್ಸ್ನು ಹಿಂಗೆ ಡ್ರೈ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಂಡು ರುಬ್ಕೊಂಡು ತಿನ್ಬೋದು, ಪೌಡರ್ ಆಗುತ್ತೆ. ಆರ್ ಎಲ್ಸ್ ನೀವು ಏನಂತಾರೆ ಅದು, ಖರ್ಜೂರನ ಹಾಕ್ಕೊಂಡು ಇದೇ ಥರ ಡ್ರೈ ಫ್ರೂಟ್ಸ್ಗೆ ಖರ್ಜೂರ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಲಡ್ಡು ಥರ ಮಾಡ್ಕೊಂಡು ತಿಂದರೆ ಡ್ರೈ ಫ್ರೂಟ್ಸ್ ಲಡ್ಡು ಆಗುತ್ತೆ, ಅಷ್ಟೇ ಡಿಫ್ರೆನ್ಸು. ಸೊ ಇದು ಆರ್ಗ್ಯಾನಿಕ್ ಬೆಲ್ಲದ ಪೌಡರು. ಸೊ ಇದನ್ನು ಹಾಕ್ಕೊಂಡು ಇಷ್ಟು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟೂ ಇವಾಗ ತಿಂತೀನಿ. ಇದು ಕಡಲೆ ಬೀಜ, ಬಾದಾಮಿ, ಗೋಡಂಬಿ ಆ್ಯಂಡ್ ಇದು ಮಖಾನ ಇತ್ತು ಮನೇಲಿ. ಆ್ಯಂಡ್ ಇದು ಹನಿ ಮಿಕ್ಸ್ಡ್ ಓಟ್ಸ್ ಇದು. ಸೊ ಅದು ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನು ಹಾಕಿದ್ದೀನಿ.
ತಗೊಳಂಗೆ ಹೋಯ್ತು.
ಇವಳು ನೋಡ್ತಾವಳು ಇಲ್ಲಿ ಬಂದು, ಏನು ಮಾಡ್ತಿದಾರಿ ನಮ್ಮ ಮಮ್ಮಿ ಅಂತ.
ತಗೊಳಂಗಿಲ್ಲ.
ತಿಂತೀಯಾ?
ಅಮ್ಮಂಗೆ ಅದು ಚೆನ್ನಾಗಿಲ್ಲ.
ಸೊ ಇಷ್ಟನ್ನು ಇವಾಗ ರುಬ್ಕೊಳ್ಳೋಣ, ಟೇಸ್ಟ್ ಹೇಗಿದೆ ಅಂತ ಸಚಿನ ಕೇಳೋಣ.
ಪೂಜಾ ನಮ್ಮಮ್ಮಂದು
ಸೊ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲದ ಪೌಡರ್ ಹಾಕ್ತಾಯಿದ್ದೀನಿ. ಸೊ ಇವಾಗ ರುಬ್ಬಿದ್ದೀನಿ, ಇದನ್ನು ಈ ಥರ ಕಾಣಿಸ್ತದೆ.
ನಿಮ್ಮಮ್ಮಂದು ಹಳೆ ಫ್ರೆಂಡು ಚಿನ್ನಮ್ಮ ಅವಳು.
ಸ್ಪೂನಲ್ಲಿ ತಿಂದು ಹೇಳ್ಬೇಕು ಫಸ್ಟ್ ಹೆಂಗಿದೆ ಅಂತ.
ಯಾಕೆ?
ಎಲ್ಲಾರ್ಗು ಒಂದೊಂದೇ ಸ್ಪೂನು.
ಹಾಂ, ಫಸ್ಟ್ ತಿನ್ನು, ಹೆಂಗಿದೆ ಅಂತ ಹೇಳು, ಆಮೇಲೆ ಹೇಳ್ತೀನಿ ಏನದು ಅಂತ.
ಏನಿದು? ಅಲ್ಲ, ಇದು ಡಿಶ್ ಹೇಳ್ದಂಗೆ ಹೆಂಗಿದೆ ಅಂತ ಹೇಳು ಅಂದ್ರೆ, ನೀ ಏನಾದರೂ ನನ್ಗೇನಾದ್ರು ಆಗೋ ಥರ ಏನೋ ತಗೊಂಬಂದು ಕೊಟ್ರೆ
ತಿಂದಾದ್ಮೇಲೆ ಹೇಳು.
ನಮ್ಮಮ್ಮ ತಿಂದು ಅವ್ರಿಗೇನೂ ಆಗಿಲ್ಲ, ನೀ
ನೀನು ನನಗೇನು ಆಗಿಲ್ಲ, ಚೆನ್ನಾಗಿದೆ.
ಏನೂ ಆಗಿಲ್ಲ.
ಹೇಳು.
ಯಾಕೆಂದರೆ
ಟ್ರೈ
ಶೋ
ಹೆಂಡ್ತಿದ್ದೀರ
ಟ್ರೈ ಮಾಡಿದಾಳೆ.
ಏ ಅದೊಂದ್ಸತಿ ಒಂದು ಸ್ವಲ್ಪ ಸೌಂಡ್ ಕಮ್ಮಿ ಕೊಡು.
ಸೌಂಡ್ ಕಡಿಮೆ ಕೊಡು, ಭಾಳ ಕಡಿಮೆ. ಹೆಂಡ್ತಿದ್ದೀರನ್ನ ನಂಬೋಕ್ಕಾಗಲ್ಲ.
ಅಲ್ಲಿ ಟಿವಿ ನೋಡ್ತಾವಳಲ್ಲಿ.
ಇಷ್ಟು ದಿನಕ್ಕೆ ಎಷ್ಟೊಂದು ನ್ಯೂಸ್ಗಳು ನೋಡ್ತಾ ಇದೀನಿ. ಅದಕ್ಕೆ ಆಂಟಿ ತಿಂದವ್ರೆ ನಾನು.
ನಾನು ತಿಂದಿದ್ದೀನಿ, ನಿನ್ನ ಮಗಳು ವಾಸನೆ ಕುಡ್ಕೊಂಡವಳು.
ಹ್ಞೂ ಸಜ್ಜು ಹೇಳು ಸಜ್ಜು, ದಿನಪೂರ್ತಿ ನಾನು ಮಾಡೋದೇ ತಿನ್ಬೇಕು ನೀನು.
ಚೆನ್ನಾಗೈತೆ.
ಏನಿದು?
ಏನಂತ ಗೊತ್ತಾಯ್ತಿಲ್ಲ, ಫುಡ್ ಥರ ಇದೆ. ಚಿಕ್ಕ ವಯಸ್ಸಲ್ಲಿ ಅಂಗನವಾಡಿಯಲ್ಲಿ ಕೊಡೋರು ಪ್ಯಾಕೆಟಲ್ಲಿ.
ಥೂ ಸಂಜು.
ಹಿಂಗೆ
ನಾವು
ಹ್ಞೂ
ಫುಡ್ಡು
ತಿಂದು ಹೇಳಿ. ನಾವು ಇವನು ಮೂಸ್ ನೋಡ್ತಾವನೆ, ಅವ್ನು ಕತ್ತಿಡ್ಕಂತಾನೆ.
ನೋಡಿ, ನಿನ್ನ ಮೇಲೆ ನಂಬಿಕೆ ಇಲ್ಲ ಯಾರಿಗೂ.
ಒಂಥರ ಈ ನಮ್ಮ ಸೈಡ್ ಟಮಟ ಅಂತ ಮಾಡ್ತಾರಲ್ಲ, ಆ ಫೀಲ್ ಕೊಡ್ತಾ ಇದೆ ನನಗೆ.
ಹ್ಞೂ ಟಮಟ ಹೆಂಗಿದೆ ಹೇಳೋ ಸಚ್ಚು
ಹ್ಞೂ.
ರೌಂಡ್ ತಂಬಿಟ್ಟು
ಕರೆಕ್ಟಾಗಿ.
ಹ್ಞೂ ಪಾಪು, ಚೆನ್ನಾಗೈತೆ,
ಆ ತಂಬಿಟ್ಟು
ತಂಬಿಟ್ಟು.
ಬಟ್ ಏನೇನಾಗಿದೆ ಗೊತ್ತಾಗ್ತಿಲ್ಲ.
ಡ್ರೈ ಫ್ರೂಟ್ಸ್ ಅವ್ನು ಕರೆಕ್ಟಾಗಿ ಹೇಳ್ದ ಡ್ರೈ ಫ್ರೂಟ್ಸ್ ಅಂತ.
ಆ ಥರನೇ ಫೀಲ್ ಕೊಡ್ತಾ ಇದೆ.